ನಿಮ್ಮೆಲ್ಲರಿಗೆ ಶುಭ ಮುಂಜಾನೆ, ಶಾಲೋಮ್. ಇವತ್ತಿನ ಒಂದು ವಾಗ್ದಾನ ನಾವು ನೋಡಿಕೊಳ್ಳೋಣ. ಯಾಕೆಂದ್ರೆ ನಂಬಿಕೆಯಲ್ಲಿ ಕೆಲವೊಂದು ಲೆವೆಲ್ಸ್ ಇದೆ. ಆ ನಂಬಿಕೆಯಲ್ಲಿ ಇರುವಂತ ಲೆವೆಲ್ಗಳು ಒಂದು ಮೆಚೂರಿಟಿ ಆಗಿರುವಂತ ಲೆವೆಲ್ಸ್ ನಾವು ನೋಡ್ಬೋದು. ಅದೇಗೆ ಅಂದ್ರೆ, ಕೆಲವರು ಭಯ ಭಯ ಸ್ವಲ್ಪ ನಂಬಿಕೆ, ಭಯ ಪಡ್ತಾರೆ ನಂಬಿಕೆ, ಅಸಮಾಧಾನ ತಗೊಳ್ತಾರೆ ಸ್ವಲ್ಪ ನಂಬ್ತಾರೆ. ಇನ್ನು ಕೆಲವರು ಬೆಟರ್ 75% ನಂಬ್ತಾ ಇರ್ತಾರೆ, ಎಲ್ಲೋ ಒಂದ್ ಕಡೆ ಭಯ ಪಡ್ತಾ ಇರ್ತಾರೆ, ಎಲ್ಲೋ ಒಂದ್ ಕಡೆ ಭಯ ಪಡ್ತಾ ಇರ್ತಾರೆ. ಆದ್ರೆ ನಮ್ಮಲ್ಲಿ ನಿಮ್ಮಲ್ಲಿ ಎಂತ ನಂಬಿಕೆ ಇರ್ಬೇಕಂದ್ರೆ, ಯೇಸು ಸ್ವಾಮಿ ನೋಡ್ರಿ ಸಮುದ್ರದಲ್ಲಿ ಹೋಗ್ತಾ ಇದ್ದಾರೆ. ಮತ್ತಾಯ ಸುವಾರ್ತೆ 8:23 ನೀವು ಓದಬಹುದು. ಆ ಶಿಷ್ಯರೆಲ್ಲ ಹೋಗ್ತಾ ಇದ್ದಾರೆ ಸಮುದ್ರದಲ್ಲಿ, ದೊಡ್ಡ ಬಿರುಗಾಳಿ, ತುಫಾನ್, ಆ ಅಸಮಾಧಾನ, ಸಾಯುವ ಪರಿಸ್ಥಿತಿಯಲ್ಲಿ ಬಂದ್ಬಿಟ್ಟಿದ್ದಾರೆ. ಅವ್ರು ಮಾಡುವ ಪ್ರಯತ್ನ ಎಲ್ಲ ಮಾಡಿದ್ರು, ಏನು ವರ್ಕ್ ಆಗ್ಲಿಲ್ಲ. ಅವರೆಲ್ಲ ಹೋರಾಡಿದ್ರು, ಏನು ಮಾಡಕ್ ಆಗ್ಲಿಲ್ಲ. ಆಗ ಯೇಸು ಸ್ವಾಮಿ ಅಲ್ಲಿ ಮಲ್ಕೊಂಡಿದ್ದಾನೆ ನೋಡಿ. ಯೇಸು ಸ್ವಾಮಿ ಇರುವಂತ ನಂಬಿಕೆ ನೋಡಿ. ತುಫಾನ್ ಇದೆ, ಬಿರುಗಾಳಿ ಇದೆ, ಹೋರಾಟ ಇದೆ, ಹೇಗೆ ಮಲ್ಕೊಂಡಿರ್ಬೋದಲ್ವಾ? ಸಮ್ ಟೈಮ್ ನಿಮ್ಮ ನಿಮ್ಮ ಜೀವನದಲ್ಲಿ ಕೂಡ ತುಫಾನ್, ಬಿರುಗಾಳಿ, ಹೋರಾಟ, ಕಷ್ಟ, ಕಲಹ, ಭಿನ್ನಾಭಿಪ್ರಾಯ ಏನಿಲ್ಲದ ತೋಚಲಾರದ ಪರಿಸ್ಥಿತಿಯಲ್ಲಿ ಇದ್ದಾಗಲೂ ನೀನು ಒಂದು ವೇಳೆ ಯೇಸುನಲ್ಲಿ ನಂಬಿಕೆ ಇಟ್ಟಿರೋದಾದ್ರೆ ನಿಜ ಆದರೆ ಸಮಾಧಾನವಾಗಿ ಆರಾಮಾಗಿ ಊಟ ಮಾಡಿ ಮಲ್ಕೊ. ಆ ಟೈಮಿಗೆ ಯಾವ್ದೋ ಊಟ ಇದ್ದಿದ್ದು ಮಾಡಿ ಆರಾಮಾಗಿ ಮಲ್ಕೊ. ನೀನು ಸುಮ್ಮನೆ ಇದ್ದು ನೋಡು, ಯುದ್ಧವು ನಿಮ್ಮದಲ್ಲ ಯೆಹೋವನದೇ ಅಂತ ಯಾಕೆ ಬರೆದಿದೆ ಗೊತ್ತಾ? ಅದಕ್ಕೆ ನೀನು ಹೋರಾಡಿದ್ರೆ ಏನ್ ನಡೆಯಲ್ಲ, ನೀನ್ ಗೋಳಾಡಿದ್ರೆ ಏನಾಗಲ್ಲ, ನೀನು ಎದ್ನ ಬಿದ್ದ ಅಂದ್ರೆ ಕೂಡ ಏನೇನೇನೇನಾಗಲ್ಲ. ನಂಬಿಕೆ ಇಡು, ಪ್ರಾರ್ಥನೆ ಮಾಡು, ಆರಾಮಾಗಿ ಊಟ ಮಾಡಿ ಮಲ್ಕೋ. ನಿನಗೋಸ್ಕರ ದೇವ್ರು ತಾನೇ ದೊಡ್ಡ ದೊಡ್ಡ ಕಾರ್ಯಗಳನ್ನ ಮಾಡ್ತಾನೆ. ನಿನಗೋಸ್ಕರ ದೇವ್ರು ತಾನೇ ದೊಡ್ಡ ದೊಡ್ಡ ಅದ್ಭುತಗಳನ್ನ ಮಾಡ್ತಾನೆ. ಆ ನಂಬಿಕೆಯಲ್ಲಿ ನಾವು ಬೆಳೆಯೋಣ. ಚಿಕ್ಕ ಚಿಕ್ಕದರಲ್ಲಿ ಅಸಮಾಧಾನ ಆಗ್ಬೇಡ. ಯಾಕೆ ಡಿಸ್ಟರ್ಬ್ ಆಗ್ತೀಯ? ಓವರ್ ಕಾನ್ಫಿಡೆನ್ಸ್ ಇದೆ ದೇವ್ರ ಮೇಲೆ, ದೊಡ್ಡ ಕಾರ್ಯ ನಿನಗೋಸ್ಕರ ಮಾಡ್ತಾನೆ. ಓಕೆನಾ? ಪ್ರಾರ್ಥನೆ ಮಾಡ್ತಾನೆ. ಪರಿಶುದ್ಧನೇ, ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೀನಿ ಅಪ್ಪ, ಆ ನಂಬಿಕೆಯಲ್ಲಿ, ದೊಡ್ಡದಾದ ನಂಬಿಕೆಯಲ್ಲಿ ಮುಂದೆ ಹೋಗೋದಕ್ಕೆ ಸಹಾಯ ಮಾಡು. ಅಸಮಾಧಾನ ತಗೊಳ್ಳದಂತೆ ನಂಬಿಕೆಯಿಂದ ಧೈರ್ಯವಾಗಿ ಮುಂದೆ ಇರೋದಕ್ಕೆ ಕೃಪೆ ಮಾಡು. ನೀನು ಕೊಟ್ಟಂತ ಈ ವಾಗ್ದಾನ ಮಾತು ಕರೆಗಾಗಿ ಸ್ತೋತ್ರ. ಈ ವಾಕ್ಯ ಕೇಳುವ ಪ್ರತಿಯೊಬ್ಬರಲ್ಲಿ ನಿನ್ನ ಅಭಿಷೇಕ ಕಾರ್ಯ ಮಾಡಲು ಯೇಸು ನಾಮದಲ್ಲಿ ತಂದೆ, ಆಮೆನ್.